ಓ ನಮಸ್ಕಾರ ಕಣ್ರಪ್ಪ. ಓ ಇದೆ ನಮ್ಮ ದೊಡವ, ಏಳು ಗಂಟೆ ವೀಡಿಯೋ ಬದಲಿಗೆ ಇದೆ ನಮ್ಮ ದೊಡವ ಮಾತಾಡಕ್ಕೆ ಬಂದದೆ ಅಂತ ಯತ್ನೆ ಮಾಡ್ತಾಯಿದ್ದೀರಪ್ಪ. ಅದಕ್ಕೇನೆಯ ಒಸಿಯ ನಿಮ್ಮ ಕೊಟ್ಟು ಮಾತಾಡಬೇಕಾಗಿತ್ತು, ಅದಕ್ಕೆ ಮಾತಾಡ್ಕೊಂಡು ಹೋಗೋದ ಅನ್ಕ ಬಂದೆ ಕಣ್ರಪ್ಪ. ಹ್ಮ್, ಏನಪ್ಪ ಅಂದರೆ ಈಗ ಮಾಮೂಲಿ ಸುಮಾರು ಜನವ ಈ ಸ್ಟೋರಿ ಬೋರು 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 ಬದಲಾಯಿಸಿ ಬದಲಾಯಿಸಿ ಅಂದ್ಕೊಂಡು ಕಮೆಂಟ್ಗಳು ಬರ್ತವೆ. ಇನ್ನೂ ಇಷ್ಟ ಇನ್ನೂ ಇಷ್ಟಪಟ್ಟವ್ರು ಬೇಡ ಈಗಲೇ ಮುಗಿಸ್ಬೇಡಿ ಅಂತಾರೆ. ಅದಕ್ಕೇನೆ ಒಂದು ಬದಲಾವಣೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಒಂದು ಏನು ಜಾಸ್ತಿ ಇಲ್ಲ, ಒಂದು ಮೂರು ವರ್ಷ ನಾಲ್ಕು ವರ್ಷ ಒಂಚೂರು ಜಂಪ್ ಮಾಡಿಸ್ಬಿಟ್ಟು ಸ್ಟೋರಿಗೆ ಮಾಮೂಲಿ ನಿಂಗಮ್ಮ ದೊಡವ ವಯಸ್ಸಾದವ್ರು ಯಾರಿದ್ದಾರೋ ಅವ್ರನ್ನ ಫೋಟೋ ಸೇರಿಸ್ಬಿಟ್ಟು, ಇನ್ನು ಮಾಮೂಲಿ ಕೆಂಪಿ ಯಶೋದ ಇವರೆಲ್ಲ ಇರ್ತಾರೆ. ಅಂದರೆ ವಯಸ್ಸಾದ ತಲೆಗಳ ಅವರು ಸತ್ತೋಗಾರೇನೋ ಲೆಕ್ಕದಲ್ಲಿ ಫೋಟೋಗೆ ಸೇರಿಸ್ಬಿಟ್ಟು ಈ ಗೋವಿಂದ ಮಾದೇವನ ಮಕ್ಕಳು ಈ ಥರ ಸ್ಟೋರಿಯ ಮುಂದೆ ಮುಂದುವರ್ಸ್ಕೊಂಡು ಹೋಗೋದು, ಇಲ್ಲ ಇದನ್ನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಕೊನೆ ಮಾಡಿಬಿಟ್ಟು ಹೊಸ್ದಾಗಿ ಶುರುವಾಗಿತ್ತಲ್ಲ ಬುಂಡಮ್ಮನ ಸ್ಟೋರಿ, ಬಡ್ಡಿ ಬಂಗಾರಮ್ಮ ಬುಂಡಮ್ಮನ ಸ್ಟೋರಿ, ಅದನ್ನು ಶುರು ಮಾಡೋದ ಏನು ಅಂತ ನನಗೆ ಭಾಳ ಕನ್ಫ್ಯೂಸ್ ಆಯಿತು. ಹಂಗೂ ಇವತ್ತು ಶುಭ ಮಾಡ್ಬಿಡೋದ ಅಂತಲೇ ಅಂದ್ಕೊಂಡೆ. ಅಂದರೆ ನಿಮ್ಮನ್ನು ಒಂದು ಮಾತು ಕೇಳೋದ, ಪಾಪ ಸ್ಟೋರಿಯ ನಿಮ್ಗೆ ಭಾಳ ಇಷ್ಟಪಟ್ಟು ನೋಡ್ತಾಯಿದ್ರಿ. ಅದಕ್ಕೇ ಈಗ ಸುಮ್ಮನೆ ಅದೇ ನಿಂಗಮ್ಮನ ಕಿರಿಕಿರಿ, ಬರೀ ಇದೇ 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 ರಿಪೀಟು. ಅದ್ರ ಬದಲಿಗೆ ಸ್ವಲ್ಪ ಒಂಚೂರು ಮುಂದೆ ಹೋದರೆ ಈಗ ಗೋವಿಂದನ ಮಕ್ಕಳು ಒಂಚೂರು ದೊಡ್ಡವರಾಗೋದು, ಮಾದೇವನ ಮಕ್ಕಳು ದೊಡ್ಡವರಾಗೋದು, ಅವ್ರ ಜೀವನ ಅದನ್ನ ಮುಂದುವರ್ಸ್ಕೊಂಡು ಹೋಗೋದು, ಇಲ್ಲ ಇಲ್ಲಿಗೆ ಈ ಸ್ಟೋರಿ ಎಂಡ್ ಮಾಡಿಬಿಟ್ಟು ಬಡ್ಡಿ ಬಂಗಾರಮ್ಮನ ಸ್ಟೋರಿ ಮುಂದುವರ್ಸ್ಕೊಂಡು ಹೋಗೋದ ಏನು ಎಂತು ಅಂದ್ಬಿಟ್ಟು ಭಾಳ ಕನ್ಫ್ಯೂಸ್ ಆಯಿತು. ಅದಕ್ಕೇ ಸುಮ್ಮನೆ ಈಗ ಅದೇ ಪ್ರಕಾರ ಯಥಾ ಪ್ರಕಾರ ಹೋದರೆ ಸ್ಟೋರಿ ಬೋರ್ ಅನಿಸ್ತದೆ. ಈಗ ನಿಮ್ಮ ಕಂಡಂಗೆ ಎಷ್ಟೆಲ್ಲ ತಿರ್ಗಾ ಅದೇ ಅದೇ ರಿಪೀಟ್ ಬರ್ತದೆ ಹೊರ್ತು ಇನ್ನೇನು ಬರೋಕ್ಕಿಲ್ಲ. ಅದ್ರ ಬದಲಿಗೆ ಈಗ ಮಾದೇವ ಗೋವಿಂದನ ಮಕ್ಕಳು ದೊಡ್ಡವರ, ಅವ್ರ ಆರ್ ಎಮ್ ಗೋವಿಂದನ ಮಗಳು ಮದುವೆಗಳು ಇನ್ನೂ ಒಬ್ಳು ಆಗಬೇಕು, ಇನ್ನೊಂದು ಚೂರು ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋದರೆ ಅವರೆಲ್ಲ ದೊಡ್ಡವರಾಗ್ತಾರೆ. ಈಗ ಹಿರಿ ತಲೆಗಳು ಪಾಪ ವಯಸ್ಸಾದ್ಮೇಲೆ ಸಾಯ್ನೇಬೇಕಲ್ವ, ಅವ್ರು ಸತ್ತೋದ್ರು ಅಂದ್ಕೊಂಡು ಮುಂದಕ್ಕೆ ಹೋಗೋದ ಹೆಂಗೆ ಅಂದ್ಬಿಟ್ಟು ದಯವಿಟ್ಟು ತಿಳಿಸ್ರಪ್ಪ. ಯಾಕೆಂದರೆ ಇನ್ನೂ ಮಾಮೂಲಿ ಯಥಾ ಪ್ರಕಾರ ಸ್ಟೋರಿ ಆಗೋಯ್ತದೆ, ನಿಮಗೂ ಬೋರ್ ಅನ್ಸ್ಬಿಡ್ತದೆ. ಅದಕ್ಕೇ ಹಿಂಗೆ ಮಾಡೋದು ಇಲ್ಲ ಹೊಸ ಸ್ಟೋರಿ ಅದಲ್ಲ ಅದನ್ನ ಶುರು ಮಾಡೋದು ಏನು ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ಅಷ್ಟೇ, ಇನ್ನೇನಿಲ್ಲ, ಅದಕ್ಕೋಸ್ಕರ ಹೇಳ್ಬೇಕಾಗಿತ್ತು. ಈಗೊಂದು ಎಂಟು ಥರನೇ ಇವು ಇವತ್ತು ನಾಲ್ಕು ಗಂಟೆ ವೀಡಿಯೋ ನಿಮ್ಗೆ ನೋಡ್ಬಿಟ್ಟು ಕೆಲವರು ವೀಡಿಯೋ ಮಾಡಿದ್ರಿ ಮೆಸೇಜ, ಓ ಇದನ್ನು ಎಂಡ್ ಗಿಂಡ್ ಮಾಡಿಬಿಟ್ಟಿದ್ರೆ ಹೆಂಗೆ ಏನು ಕತೆ ಅಂತಲೇ ಅರ್ಥ ಆಯ್ತಿಲ್ವಲ್ಲ ಅಂದ್ಬಿಟ್ಟು. ನಾವು ಹೆಣ್ಣು ಮಾಡೋ ಥರದಲ್ಲೇ ನಾನು ಇದು ಮಾಡಿದ್ದು, ಒಂದು ಹ್ಯಾಪಿ ಎಂಡಿಂಗ್ ಇರಲಿ, ಒಂದು ಕೂಡು ಕುಟುಂಬ ಮೊದಲು ಹೆಂಗಿತ್ತು ಹಂಗಿರಲಿ ಅಂತಲೇ ಮಾಡಿದ್ದು. ಅದಕ್ಕೇ ನೋಡೋದ ಇನ್ನೂ ಸ್ಟೋರಿ ಮುಂದಕ್ಕೆ ಮಾಡ್ಕೊಂಡು ಹೋಗ್ಬೋದು, ಏನಿಲ್ಲ. ಮಾಮೂಲಿ ಕಮ್ಲಿ ಯಶೋದ ಕೆಂಪಿ ಸುಬ್ಬ ಇವ್ರ ಜನ್ರೇಷನಿಂದ ಅವರೆಲ್ಲ ಇರ್ತಾರೆ. ಇನ್ನು ಹಿರಿ ತಲೆಗಳು ಜಾಸ್ತಿ ಆಗೋದ್ರು, ಇನ್ನು ಮೊಮ್ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಕಾಯಗಂಟೆ ಇವತ್ತಿನ ಕಾಲದಲ್ಲಿ ಇವತ್ತಿನ ಪುಡ್ಡಲ್ಲಿ ಯಾರು ಅಲೆಗಂಟು ಬದುಕಿರ್ತಾರೆ ಹೇಳಿ ನೀವೇ. ಅತಿ ಆಗೋಯ್ತದೆ, ಅದೊಂಚೂರು ಜಾಸ್ತಿ ಆಯ್ತದೆ. ಆಮೇಲಿಂದ ಈಗ ಇವ್ರ ಮುಂದೆ ಈಗ ನಿಂಗಮ್ಮನ ಬಾರ್ಬಟದ ಮುಂದೆ ಕೆಂಪಿ ಆಟ ಏನೂ ನಡೆಯೋಕ್ಕಿಲ್ಲ. ಅವಳು ಒಂಚೂರು ಅತ್ತೆ ಥರ ಇರಲಿ, ಅವ್ರ ಜೀವನ ಹೆಂಗಿರ್ತದೆ ಅಂತ ಒಂಚೂರು ಬದಲಾವಣೆ ಮಾಡ್ಕೊಂಡು ಮಾಡೋದ ಅಂತ ಮನ್ಸಿಗೆ ಬಂದಿದೆ. ನಿಮಗೆ ಅದೇ ಗೋವಿಂದ ಮಾದೇವ ಸ್ಟೋರಿ ಎಲ್ಲ ಅವ್ರು ಇರಲಿ ಅಂದರೆ ಸರಿನೇ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋಗಿ ಒಂಚೂರು ಮುಂದಕ್ಕೆ ಹೋಗಿಸ್ಬಿಟ್ಟು ಮಾಡ್ಕೊಂಡೋಗಿ ಅವ್ರ ಸ್ಟೋರಿಗಳೆಲ್ಲ ಈಗ ಸೋಬಿತ್ತನ ಮಕ್ಕಳು ಸ್ಟೋರಿ ಸ್ಟೋರಿಗಳು ಬೇಕಾದಷ್ಟು ಇನ್ನೂ ಕ್ಯಾರೆಕ್ಟರ್ಗಳು ಬೇಕಾದಷ್ಟು ಕಂಟಿನ್ಯೂ ಮಾಡ್ಕೊಂಡು ಹೊಂಟೋಗ್ಬಿಡ್ಬೋದು. ಈಗ ಕಂಬ್ಳಿ ಮಗಳದು ಚಿನ್ನೊಂದು ಕಂಬ್ಳಿನ ಇರ್ತಾಳೆ. ಇಷ್ಟು ಮುಂದುವರ್ಸ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಏನು ಬೇಡ, ಒಂದು ಮೂರು ವರ್ಷ ಮುಂದಕ್ಕೆ ಹೋಯ್ತು ಅಂದರೆ ಇವರು ವಯಸ್ಸಾಗಿರೋರು ಸತ್ತೋದ್ರು ಅಂದ್ಕೊಂಡು ಫೋಟೋ ಸೇರಿಸ್ಬಿಡೋದು, ಹಂಗೆ ಮಾಡೋದ, ಇಲ್ಲ ಈ ಸ್ಟೋರಿಯ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಬಡ್ಡಿ ಬಂಗಾರಮ್ಮ ಸ್ಟೋರಿಯ ಮುಂದುವರ್ಸ್ಕೊಂಡು ಹೋಗೋದ? ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ, ಸರಿನಾ? ಯಾಕೆಂದರೆ ಇದನ್ನ ನಿಮ್ಮ ಜೊತೆ ಕೇಳ್ಕೊಂಡು ನಾನು ಎಂಡ್ ಮಾಡಬೇಕು ಅಂದ್ಬಿಟ್ಟು ನಾನು ಇಲ್ಲಾಂದ್ರೆ ಅದೇ ಮಧ್ಯಾಹ್ನನೇ ಶುಭಮ್ಮ ಅಂತ ಕೊಟ್ಬಿಡೋದು ಅಂತಲೇ ಅನ್ಕೊಂಡಿದ್ದೆ. ನಿಮ್ಮ ಕೇಳ್ಕೊಂಡು ನಾನು ತೀರ್ಮಾನ ತಗೊಳ್ಳೋದ. ಯಾವತ್ತೂ ನಿಮ್ಮ ನಿಮ್ಮ ಇಷ್ಟವೇ ನಮ್ಮ ಇಷ್ಟ. ಈಗ ನಿಮಗೋಸ್ಕರ ವಿಡಿಯೋ ಮಾಡತ್ತ ನೀವು ನೋಡಿ ಆಶೀರ್ವಾದ ಮಾಡಿರೋದು, ಅದಕ್ಕೆ ನಿಮ್ಗೊಂದು ಮಾತು ಕೇಳೋದ. ಇದೇನು ಇಲ್ಲ, ಇದೇ ಸ್ಟೋರಿನೇ ಒಂದು ಮೂರು ವರ್ಷ ಮುಂದಕ್ಕೆ ಹೋದರೆ ಪಾಪ ವಯಸ್ಸಾದವರು ಸತ್ತೋಯ್ತಾರೆ, ಅದೊಂಚೂರು ಬೇಜಾರು ನನಗೂ. ಅಂದರೆ ಅದು ಕರೆಕ್ಟಾಗಿ ಇದು ಒಂಥರ ಮಾಮೂಲಿ ಏನು ಕಾಣಕ್ಕಿಲ್ಲ. ಈಗ ಅಷ್ಟು ವಯಸ್ಸಾಗ ಗಂಟೆ ಯಾರಿದ್ದರು ಮನುಷ್ಯರು ಇವತ್ತೊಂದು ಪುಡ್ಡಲ್ಲಿ ಇರೋಕ್ಕದ್ದ ಯಾವುದೊಂಥರ ಚೆನ್ನಾಗಿ ಕಾಣಕ್ಕಿಲ್ಲ, ನ್ಯಾಚುರಲಾಗಿ ಅನ್ಸಕ್ಕಿಲ್ಲ. ಏನು ಆ ಪಾಟಿ ವಯಸ್ಸಾಗೋದು ಇನ್ನೂ ಅವರಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ಅವ್ರು ಸತ್ತೋಗಿರೋ ಗಿತ್ತಾಗಿರೋ ತೋರ್ಸಕ್ಕಿಲ್ಲ, ಡೈರೆಕ್ಟ್ ಫೋಟೋ ಸೇರ್ಸೋದಷ್ಟೇ. ಅದು ನನಗೂ ಬೇಜಾರಾಯ್ತದೆ, ಅವ್ರನ್ನೆಲ್ಲನೂ ಭಾಳ ಬೇಜಾರಾಯ್ತದೆ. ಅದಕ್ಕೆ ಕಣ್ರಪ್ಪ ಒಟ್ಟಿಗೆ ನಿಮ್ಮ ಅಭಿಪ್ರಾಯ ಏನಿದ್ದದು ದಯವಿಟ್ಟು ತಿಳಿಸ್ರಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ ಹೇಳಿ, ನಿಮ್ಮ ಅಭಿಪ್ರಾಯ ದಯವಿಟ್ಟು ತಿಳಿಸಿ. ಸರಿ ಕಣ್ರಪ್ಪ, ಬರೋವ್ರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ದಯವಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯ ನನಗೆ ಭಾಳ ಮುಖ್ಯ. ಪ್ರತಿಯೊಬ್ಬರು ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸ್ರಪ್ಪ. ಸರಿ ಮತ್ತೆ ಬರೋವ್ರಾ, ನಮಸ್ಕಾರ.